ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ. ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿರುವ ಜೀವನದ ಕುರಿತು ಪ್ರಶ್ನೆಗಳು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಿಮಗೆ ತಿಳಿದಿರುವ ಹಾಗೆ ಈ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಇರಬಹುದಾದ ಅನೇಕ ವಿಷಯದ ಕುರಿತು ಪ್ರಶ್ನೆಗಳನ್ನು ನಾವಿಲ್ಲಿ ಉತ್ತರಿಸಲು ಪ್ರಯತ್ನ ಪಡುತ್ತೇವೆ. ಇದು ಯಾವುದೇ ವಿಷಯವಾಗಿರಬಹುದು, ದುಃಖ, ಖಿನ್ನತೆ, ಒಂಟಿತನ, ಮರಣ ಅಥವಾ ಆಧ್ಯಾತ್ಮಿಕವಾದ ವಿಷಯಗಳು, ದೇವರು, ದೇವರ ಆತ್ಮ, ದೇವರ ವಾಕ್ಯ, ಇವೆಲ್ಲವೂ ನಾವು ನಮ್ಮ ಸಂಚಿಕೆಗಳಲ್ಲಿ ಒಂದೊಂದಾಗಿ ವಿಚಾರಿಸುತ್ತಾ ವಿಚಾರಣೆ ಮಾಡುತ್ತಾ ಬರುತ್ತೇವೆ. ನಿಮ್ಮ ಪ್ರಶ್ನೆಗಳಿಗೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮಿತಿ ಇರುವುದಿಲ್ಲ. ದಯವಿಟ್ಟು ನಿಮ್ಮ ಪ್ರಶ್ನೆಗಳನ್ನು ನಮಗೆ ಬರೆಯಿರಿ. ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ನೀವು ಕರೆ ಮಾಡಬಹುದು ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನಮಗೆ ಕಳಿಸಿಕೊಡಬಹುದು. ನಾವು ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳನ್ನು ಉತ್ತರಿಸಲು ಪ್ರಯತ್ನ ಪಡುತ್ತೇವೆ. ಇಂದಿನ ಅತಿಥಿ ಮಿಸ್ಟರ್ ಎನೋಶ್. ಸ್ವಾಗತ ಮಿಸ್ಟರ್ ಎನೋಶ್.
ನಮಸ್ಕಾರ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿರುವಂಥ ನಿಮಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು.
ಈ ಸಂಚಿಕೆಯ ಶೀರ್ಷಿಕೆ ನಮ್ಮ ಪ್ರೀತಿ ಪಾತ್ರರು ಅಥವಾ ನಾವು ಪ್ರೀತಿಯಿಂದ ನೋಡಿಕೊಳ್ಳುವವರು ಸಾವನ್ನಪ್ಪಿದಾಗ ನಮಗೇನಾಗಬಹುದು, ಇದನ್ನು ನಾವು ಹೇಗೆ ಎದುರಿಸಬಹುದೆಂದು ನಾವು ಚರ್ಚೆ ಮಾಡೋಣ. ಆ ಪ್ರೀತಿ ಪಾತ್ರರು ಯಾರೇ ಆಗಿರಬಹುದು, ನಮ್ಮೊಂದಿಗೆ ಬೆಳೆದವರೇ ಸಹ ಆಗಿರಬಹುದು, ನಮ್ಮ ಸಹೋದರರೇ ಸಹ ಆಗಿರಬಹುದು, ಅಥವಾ ನಮ್ಮ ಸ್ನೇಹಿತರಾಗಿರಬಹುದು. ನಾವು ನಮ್ಮ ಪ್ರೀತಿ ಪಾತ್ರವನ್ನು ಕಳೆದುಕೊಂಡಾಗ ದುಃಖಕ್ಕೆ ಒಳಗಾದರೆ ಆ ದುಃಖದಿಂದ ನಾವು ಹೇಗೆ ಹೊರಬರಬಹುದು ಎಂದು ನಾವು ಚರ್ಚೆ ಮಾಡೋಣ. ನಮ್ಮ ಚರ್ಚೆಯನ್ನು ಪ್ರಾರಂಭ ಮಾಡುವ ಮುನ್ನ ಪ್ರಾರ್ಥನೆಯನ್ನು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆ ಸ್ವಾಮಿ, ನೀನು ಈ ಭೂಮಿಯಲ್ಲಿ ಜೀವಿಸುವ ಎಲ್ಲರಿಗೂ ಜನನವು ಸಾವು ತಿಳಿದಿರುವ ತಂದೆ ಸ್ವಾಮಿ, ನಮ್ಮ ಪ್ರೀತಿ ಪಾಟಿಗೆ ಸಾವನ್ನಪ್ಪಿದಾಗ ನಾವು ಆ ದುಃಖದಿಂದ ಹೊರಬರಲು ನಮಗೆ ಸಹಾಯ ಮಾಡು. ಸಾವಿನ ನಂತರ ಜೀವನವು ಇದೆ ಎಂದು ನಾವು ನಂಬುವ ಹಾಗೆ ನಮಗೆ ಸಹಾಯ ಮಾಡಿ. ಯೇಸುವಿನ ಹೆಸರಿನಲ್ಲಿ ಕೇಳಿಕೊಳ್ಳುತ್ತೇವೆ, ಆಮೇನ್. ಆಮೇನ್. ಎನೋಶ್ ಅವರೇ, ಈ ಪ್ರೀತಿ ಪಾತ್ರನು ಕಳೆದುಕೊಂಡಾಗ ಬರುವ ದುಃಖವೇ ನಿಜವಾದ ದುಃಖ ಎಂದು ನಾನು ಭಾವಿಸ್ತೇನೆ.
ಅದು ನಿಜಾನ?
ಆ, ಈ ಒಂದು ವಿಷಯ ಇದೆಯಲ್ಲ, ಬಹಳ ಕಷ್ಟಕರವಾಗಿರುವಂಥ ವಿಷಯ, it is difficult. ಮತ್ತು ಕ್ಲಿಷ್ಟಕರವಾಗಿರುವಂಥ ವಿಷಯ,
it is complicated. ಯಾಕೆ ಎಂಬುದಾಗಿ ಕೇಳುವಾಗ, ನಾವು ನಮ್ಮ ತೀ ನಮ್ಮ ಪ್ರೀತಿ ಪಾತ್ರನ ಕಳ್ಕೊಂಡಾಗ ಆಗುವಂಥ ದುಃಖ ಇದೆಯಲ್ಲ, ಆ ದುಃಖ ಬಹಳ ಗಾಢವಾಗಿರ್ತದೆ. ಅದನ್ನು ಹೇಳಬೇಕಾದ್ರೂ ಒಂದು ರೀತಿಯಾದಂಥ ಭಾವನೆ ನನ್ನನ್ನು ಸಹ ಈಗ ಮೂಡಿ ಬರುತ್ತೆ. ಯಾಕೆಂದರೆ ಈ ಲೋಕದಲ್ಲಿ ಇರುವಂತಹ ಒಬ್ಬ ಮನುಷ್ಯ ಒಂದಲ್ಲ ಒಂದು ಹಂತದಲ್ಲಿ ಅಥವಾ ಒಂದು ಸಮಯದಲ್ಲಿ ಈ ದುಃಖವನ್ನು ಅನುಭವಿಸಲೇಬೇಕು. ಅಲ್ಲಿಗೆ ಈ ದುಃಖ ಎಂಬುದಾಗಿ ಕೇಳುವಾಗ ಆ ಭಾವನೆಗಳಿದೆಯಲ್ಲ, ಆ ಭಾವನೆಗಳಲ್ಲಿ ಬಹಳ ದುಃಖಕರವಾಗಿರುವಂಥ ಭಾವನೆ ಹೆಚ್ಚಾಗಿ ವ್ಯಕ್ತವಾಗುತ್ತವೆ. ಈ ದುಃಖ ಎಂಬುದಾಗಿ ಹೇಳುವಾಗ ಕೇವಲ ಒಂದೇ ಒಂದು ಭಾವನೆಯನ್ನು ಅದು ಒಳಗೊಂಡಿರೋದಿಲ್ಲ. ಅನೇಕ ಭಾವನೆಗಳ ಒಂದು ಭಂಡಾರವಾಗಿ ನಾವು ಈ ದುಃಖದ ಸಮಯದಲ್ಲಿ ನಮ್ಮ ಭಾವನೆಗಳನ್ನು ಹೊರಹಾಕ್ತೇವೆ. ಈಗ ನಾನು ಹೇಳಿದೆ, ಇವಾಗ ದುಃಖ ಎಂಬುದಾಗಿ ಹೇಳುವಾಗ ಅದರಲ್ಲಿ ನಮಗೆ ಒಂದು ರೀತಿಯಂಥ ಬೇಜಾರಿರುತ್ತೆ, ಒಂದು ರೀತಿಯಾದಂಥ ನೋವಾಗುತ್ತೆ, ನಮಗೆ ಒಂಥರ ಡಿಸಪಾಯಿಂಟ್ಮೆಂಟ್, ನಮಗೇನೋ ಒಂದು ರೀತಿಯಾದಂಥ ಓ ಇದಾಗಬಾರ್ದಾಗಿತ್ತಲ್ಲ ಅನ್ನುವಂಥದ್ದು ಇರ್ತದೆ. ಇನ್ನೊಂದು ಕಡೆ ಶ್ಯೆ ಅವ್ರನ್ನೆಲ್ಲ ಬಿಟ್ಟು ಹೋಗಬಾರ್ದಾಗಿತ್ತು ಅನ್ನುವಂತಹ ಭಾವನೆ ಇರುತ್ತೆ. ಒಂದು ಕಡೆ ಭಯ ಇರುತ್ತೆ. ಇದೆಲ್ಲ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾವು ನೋಡುವಾಗ ಒಂದು ರೀತಿಯಾದಂಥ ಏನದು ಆ್ಯಂಗ್ಸೈಟಿ ಅಂತೀವಲ್ಲ, ಅಯ್ಯೋ ಮುಂದೆ ಏನು ಮುಂದೆ ಏನು ಅನ್ನುವಂಥದ್ದು. ಅದರ ಜೊತೆಗೆ ಓ ಕೆಲವೊಂದು ಬಾರಿ ಓ ನಮ್ಮನ್ನ ಬಿಟ್ಟು ಅಗಲಿದ್ದು ಒಳ್ಳೇದಾಯಿತು, ಇವಾಗ ಅನಾರೋಗ್ಯತೆಯಲ್ಲಿ ಬಹಳ ವರ್ಷಗಳಿಂದ ನರಳ್ತಾ ಇರ್ತಾರೆ, ನಮ್ಮನ್ನ ಅವರು ನಾವು ಅವ್ರನ್ನ ನೋಡಲಿಕ್ಕೆ ಆಗೋದಿಲ್ಲ. ಆವಾಗ ನಮಗೆ ಒಂದು ರೀತಿಯಾದಂಥ ಅಯ್ಯೋ ತುಂಬ ಒಳ್ಳೇದಾಯಿತು ಒಂದು ರೀತಿಯಲ್ಲಿ ನಾವು ಹೇಳ್ತೇವಲ್ಲ, ದೇವ್ರನ್ನ ಕಳ್ಕೊಂಡಿದ್ದು ಒಳ್ಳೇದಾಯಿತು. ಇನ್ನೊಂದು ಕಡೆ ನೋಡುವಾಗ ನಮಗೆ ಕೋಪ ಬರುತ್ತೆ. ಇದೆಲ್ಲ ಭಾವನೆಗಳಾದರೆ ನಮ್ಮ ದೇಹದಲ್ಲೂ ಸಹ ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಈಗ ನಮ್ಮ ದೇಹದಲ್ಲಿ ಬದಲಾವಣೆ ಅಂದರೆ ನಾವು ಯಾರಾದರೂ ನಮ್ಮ ನಮಗೆ ಗೊತ್ತಿರುವಂಥವ್ರ ಕಿರಿ ಹೋದಾಗ ನಾವು ಊಟ ಮಾಡುವಂಥದ್ದನ್ನು ಬಿಟ್ಬಿಡ್ತೇವೆ, ನಮ್ಮ ತೂಕ ಕಡಿಮೆ ಆಗುತ್ತೆ, ನಮಗೆ ತಲೆನೋವು ಬರುತ್ತೆ, ನಾವು ತಣ್ಣಗಾಗಿ ಹೋಗ್ತೇವೆ, ನಮಗೆ ಸುಸ್ತಾಗುತ್ತೆ, ಮುಂದೆ ಏನು ಅಂತ ಕಾಡುವಂಥ ಪ್ರಶ್ನೆ ಬರುತ್ತೆ. ಸೊ ಈ ರೀತಿಯಾದಂಥ ಅನೇಕ ಭಾವನೆಗಳು
ಈ ದುಃಖ, ಅದರಲ್ಲೂ ವಿಶೇಷವಾಗಿ ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನು ಬಿಟ್ಟು ಅಗಲುವಾಗ ಬರುವಂಥದ್ದು ಈ ಭಾವನೆಗಳಾಗಿರ್ತದೆ.
ಈ ಶೋಕ ಅನ್ನೋ ಪದ ಅನೇಕ ಬಾರಿ ಒಂದು ಸಾವಿಗೆ ಸಂಬಂಧಪಟ್ಟಿದ್ದು ಅಂತ ನಾವು ಅನ್ಕೊಂತೇವೆ. ಈ ಶೋಕಕ್ಕೂ ದುಃಖಕ್ಕೂ ವ್ಯತ್ಯಾಸ ಇದೆಯಾ?
ನೋಡಿ, ಹೆಚ್ಚಿನ ಪರಿಸ್ಥಿತಿಗಳಲ್ಲಿ ಈ ಶೋಕ ಅಥವಾ ದುಃಖ ಅಥವಾ ಸಂತಾಪ ಎಂದಾಗಿ ಮಾರ್ನಿಂಗ್ ಅಂತ ನಾವು ಕರಿತೇವೆ. ಸೊ ಈ ಶೋಕ, ಸಂತಾಪ ಅಥವಾ ದುಃಖಕ್ಕೆ ಹೆಚ್ಚಿನ ನಮ್ಮ ಹೆಚ್ಚಿನ ಒಂದು ಆ, ಏನು ವ್ಯತ್ಯಾಸ ಇಲ್ಲ. ಯಾಕೆಂದಾಗಿ ಕೇಳ್ತಾನೆ, ನಾವು ಈ ಪದಗಳನ್ನು ನಾವು ಒಂದೇ ಸಮಯದಲ್ಲಿ ಉಪಯೋಗಿಸ್ತಾ ಬರ್ತೇವೆ. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಏನಂದರೆ, ಈ ಗ್ರೀಫ್ ಅಥವಾ ದುಃಖ ಅನ್ನುವಾಗ ನಮ್ಮ ಒಳಗಿನ ಭಾವನೆಗಳು, ಅದು ನಮ್ಮ ಹೃದಯದಲ್ಲಿ ಆಲೋಚನೆಗಳಲ್ಲಿ ಇರುವಂಥ ಭಾವನೆಗಳಾಗಿರ್ತದೆ. ಈ ಸಂತಾಪ, ಶೋಕ ಅನ್ನುವಂಥದ್ದು ನಾವು ಆ ಭಾವನೆಗಳನ್ನು ಹೊರ ಹಾಕ್ತೇವಲ್ಲ, ಅದು ಮಾರ್ನಿಂಗ್ ಅಥವಾ ಶೋಕ ಸಂತಾಪ ಆಗುತ್ತೆ. ಇವಾಗ ಒಂದು ಉದಾಹರಣೆ, ನಾವು ಅಳುವಂಥದ್ದು ನಮ್ಮಲ್ಲಿರುವಂಥ ದುಃಖವನ್ನು ಹೊರ ಹಾಕುವಂಥ ಭಾವನೆ. ಸೊ ಅಲ್ಲಿಗೆ ನಾವು ಈ ಮಾರ್ನಿಂಗ್ ಅಥವಾ ಶೋಕ ಅನ್ನುವಾಗ ಹೊರ ಹಾಕುವಂಥ ಭಾವನೆ ಯಾವ ರೀತಿಯಲ್ಲಿ ಹೊರ ಹಾಕ್ತೇವೆ? ನಾ ಹೇಳ್ದಲ್ಲ, ಕೋಪ ಬರುತ್ತೆ ನಮಗೆ, ಅಳ್ತೇವೆ ನಾವು, ಅನೇಕ ಬಾರಿ ನಾವು ಗುದ್ದಾಡ್ತೇವೆ, ನಮಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಸೊ ಹೊರಗಡೆ ನಾವೇನು ತೋರಿಸ್ತೇವಲ್ಲ ಅದು ಶೋಕ. ಇವಾಗ ನಾವು ಸತ್ಯವೇದದ ಸಮಯದಲ್ಲಿ ನಾವು ನೋಡಬೇಕಾದ್ರೆ ಅವರು ಅಂದರೆ ಇವಾಗ ರಾಜರಾಗಿರ್ಬೋದು ಅಥವಾ ಸಂಸ್ಥಾನದಲ್ಲಿರುವಂಥ ಪ್ರಜೆಗಳಾಗಿರ್ಬೋದು, ಇವರೆಲ್ಲರಿಗೂ ಅವರೇನಾದರೂ ಒಂದು ತಪ್ಪು ಮಾಡಿ ಅದಕ್ಕೆ ಅವರು ಶೋಕ ಆಚರಣೆ ಮಾಡಬೇಕು ಅಥವಾ ತಮ್ಮ ಪ್ರೀತಿ ಪಾತ್ರ ಕಳ್ಕೊಂಡು ಇದ್ದಾರೆ ಶೋಕ ಆಚರಣೆ ಮಾಡಬೇಕು, ಅವ್ರು ಗೋಣಿ ತಟ್ಟನ್ನು ಹೊತ್ಕೊಳ್ತಾ ಇದ್ರು. ಶ್ರೇಷ್ಠವಾದ ವಸ್ತ್ರಗಳನ್ನು ಅರ್ಧ ಹಾಕಿ ತೆಗೆದು ಹಾಕಿ ಅವರು ಗೋಣಿ ತಟ್ಟುಗಳನ್ನು ಹೊತ್ಕೊಳ್ತಾ ಇದ್ರು. ಅದೇ ದೇವರ ವಿರುದ್ಧ ಪಾಪ ಮಾಡಿದಾಗ ಸೊ ಅವ್ರೇನು ಮಾಡ್ತಾಯಿದ್ರು, ಗೋಣಿ ತಟ್ಟನ್ನು ಹೊತ್ಕೊಂಡು ಬೂದಿ ಮೇಲೆ ಕೂತ್ಕೊಳ್ತಾ ಇದ್ರು, ಆಹಾರ ತಿಂತಾ ಇಲ್ಲ. ಸೊ ಆ ರೀತಿಯಲ್ಲಿ ಈ ಶೋಕವನ್ನು ಅವರು ವ್ಯಕ್ತಪಡಿಸ್ತಾ ಇದ್ರು. ಅಲ್ಲಿಗೆ ಏನು ದುಃಖ ನಮ್ಮ ಒಳಗಿರುವಂಥ ಭಾವನೆಗಳು ಹಾಗೂ ಆ ಶೋಕ ಸಂತಾಪ ಅನ್ನುವಂಥದ್ದು ಆ ಭಾವನೆಗಳನ್ನು ಹೇಗೆ ಹೊರ ಹಾಕ್ತೇವೆ, ಆ ರೀತಿಯಾದಂಥ ಒಂದು ಕ್ರಿಯೆಗಳನ್ನು ನಾವು ಶೋಕ ಅಥವಾ ಮಾರ್ನಿಂಗ್ ಎಂದಾಗಿ ಹೇಳ್ಕೊಂಡ್ವಿ.
ದುಃಖದ ರಿಯಾಕ್ಷನ್ ಶೋಕವೇ?
ಹಾಂ, ಹೌದು.
ಎಲ್ಲರೂ ಯಾರಾದ್ರೂ ಯಾರೇ ಆಗಿರ್ಲಿ, ಅದು ಅವ್ರಿಗೆ ಪ್ರಿಯವಾಗಿರೋರ್ನ ಅವರು ಅಗಲಿಕೊಂಡಾಗ ಎಲ್ಲರಿಗೂ ದುಃಖ ಆಗುತ್ತಾ?
ಹೇಳ್ದ ಆರಂಭದಲ್ಲೇ ಹೇಳ್ದೆ, ಇದು ಒಂದು ರೀತಿಯಂಥ ಕ್ಲಿಷ್ಟಕರವಾದಂಥ ಸಂಗತಿ ಅಂತ. ಇಲ್ಲಿ ನಾನು ಹೌದು ಅಂತ ಹೇಳಿ ಮುಗಿಸ್ಬಿಡೋಕ್ಕಾಗೋದಿಲ್ಲ, ಇಲ್ಲ ಅಂತಲೂ ಹೇಳಿ ಮುಗಿಸ್ಬಿಡೋಕ್ಕಾಗೋದಿಲ್ಲ. ಅನೇಕ ಬಾರಿ ಏನಾಗುತ್ತೆ, ನಮ್ಮ ಪ್ರೀತಿ ಪಾತ್ರನ ಕಳ್ಕೊಂಡಾಗ ನಾವು ನಂಬಾಗ್ಬಿಡ್ತೇವೆ, ನಾವು ತಣ್ಣಗಾಗಿ ಹೋಗ್ತೇವೆ. ಸೊ ಎಷ್ಟೊಂದು ಬಾರಿ ನಾವು ದುಃಖನ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಅಂದರೆ ಆಗೋದಿಲ್ಲ ನಮ್ಮ ಕೈಲಿ. ಒಂದ್ಸತಿ ನಾವು ತುಂಬಾ ಪ್ಲೇನಾಗಿ ಹೋಗ್ಬಿಡ್ತೇವೆ, ನಾವು ಏನನ್ನು ತೋರ್ಸೋದಕ್ಕೆ ಹೇಳೋದಕ್ಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಕಡೆ ಕೆಲವು ಜನರು ಅವರು ದುಃಖವನ್ನು ವ್ಯಕ್ತಪಡಿಸ್ತಾರೆ, ಸಂತಾಪದ ಮೂಲಕ ದುಃಖವನ್ನು ವ್ಯಕ್ತಪಡಿಸ್ತಾರೆ. ಸೊ ಇಲ್ಲಿ ನಮಗೆ ಎರಡು ರೀತಿಯಾದಂಥ ಜನರು ಸಹ ಸಿಗ್ತಾರೆ. ಒಂದು ಹಿಡಿದಿಟ್ಕೊಳ್ಳುವಂಥವ್ರು, ಇನ್ನೊಂದು ಅದನ್ನು ಬಿಟ್ಟು ಬಿಡುವಂಥವ್ರು.
ಎಲ್ಲರ ದುಃಖವು ಒಂದೇ ರೀತಿ ಇರುತ್ತದ? ಇವಾಗ ನೀವು ಹೇಳಿದ್ರಿ ದುಃಖದ ಅನೇಕ ರಿಯಾಕ್ಷನ್ಸ್ ಇದೆ ಅಂತ, ಎಲ್ಲರ ದುಃಖವು ಒಂದೇ ರೀತಿ ಇರುತ್ತದ?
ಇದು ಸಹ ಹೌದು ಇಲ್ಲ ಅನ್ನುವಂಥ ಪ್ರಶ್ನೆ ನಮಗಿರ್ತದೆ. ಯಾಕೆ ಎಂಬುದಾಗಿ ಹೇಳುವಾಗ, ನೀವು ದುಃಖವನ್ನು ತೆಗೆದುಕೊಳ್ಳುವಂಥ ರೀತಿ ಬೇರೆ ಇರ್ತದೆ, ನಾನು ದುಃಖವನ್ನು ತೆಗೆದುಕೊಳ್ಳುವಂಥ ರೀತಿ ಬೇರೆ ಇರುತ್ತದೆ. ಸರಿನಾ? ಈಗ ನಾವು ಈ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಲ್ಲ, ಈ ಒಂದು ಕಾರ್ಯಕ್ರಮವನ್ನು ಬರೀತಿದ್ದಂಥ ಒಬ್ಬ ಬರಹಗಾರರೇ, ಅವರ ಪ್ರೀತಿಯ ತಂದೆ ಅವರು ಎಂಟು ವಯಸ್ಸಿನಲ್ಲಿ ಇರಬೇಕಾದ್ರೆ ತೀರು ಹೋಗ್ತಾರೆ. ಅವ್ರಿಗೆ ಇವಾಗ ಎಪ್ಪತ್ತು ವಯಸ್ಸು.
ಸೊ ಅಲ್ಲಿಗೆ ಎಷ್ಟು ವರ್ಷ ಆಯಿತು? ಆಲ್ಮೋಸ್ಟ್ ಅರುವತ್ತು ಅರುವತ್ತು ವಯಸ್ಸಿನ ತನಕ ಆ ದುಃಖ ಇದೆ. ನೋಡಿ, ಕೆಲವರಲ್ಲಿ ದುಃಖ ಅನ್ನುವಂಥದ್ದು ಕಡಿಮೆ ಇರ್ತದೆ. ಕಡಿಮೆ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನ ವ್ಯಕ್ತಪಡಿಸ್ಕೊಳ್ತಾರೆ. ಇನ್ನು ಕೆಲವರು ದುಃಖ ಬಹಳ ಆ, ಏನು ಆಳವಾಗಿ ಅದು ಇಂಟೆನ್ಸ್ ಆಗಿರುತ್ತೆ. ಕೆಲವರಿಗೆ ಸ್ವಲ್ಪ ಸಮಯ ಇರುತ್ತೆ, ಕೆಲವರಿಗೆ ತುಂಬಾನೇ ವರ್ಷಗಳು. ಇವಾಗ ನಾವು ನೋಡ್ಕೊಂಡಂಥ ಉದಾಹರಣೆ ಅನೇಕ ವರ್ಷಗಳ ಜೊತೆ ಇರ್ತದೆ. ಸೊ ಅಲ್ಲಿಗೆ ಪ್ರತಿಯೊಬ್ಬೊಬ್ಬರು ಆ ದುಃಖವನ್ನು ಅನುಭವಿಸುವಂಥ ವಿಧ ಇದೆಯಲ್ಲ, ಅದು ಬದಲಾಗ್ತಾ ಹೋಗುತ್ತೆ ವ್ಯಕ್ತಿಗೆ ಅನುಗುಣವಾಗಿ.
ವ್ಯಕ್ತಿಗೆ ಅನುಗುಣವಾಗಿ ಬದಲಾಗ ಒಟ್ಟಾರೆ ದುಃಖ ಎಲ್ಲರಿಗೂ ಈ ದುಃಖಕ್ಕೆ ಕೊನೆ ಇದೆಯಾ?
ಹೌದು ಹೌದು. ಆ, ನಾನೀಗ ಹೇಳಿದಂಥ ಉದಾಹರಣೆ ಆಗಿರ್ಬೋದು. ಈ ದುಃಖ ಎಂಬುದಾಗಿ ಕೇಳುವಾಗ ಯಾವತ್ತಿಗೂ ಈ ಕೊನೆಯನ್ನು ಕಾಣುವಂಥ ರೀತಿಯಲ್ಲಿ ಇರೋದಿಲ್ಲ. ಯಾಕೆ ಎಂಬುದಾಗಿ ನಾನು ಹೇಳ್ತೇನೆ. ನಾನು ಚಿಕ್ಕ ವಯಸ್ಸಿನಲ್ಲೋ ಅಥವಾ ನಾನು ಓ, ಸ್ವಲ್ಪ ವ- ಪ್ರಾಯ ಬಂದಾದ್ಮೇಲೂ ನಮ್ಮ ಮನೇಲಿ ಯಾರೋ ಒಬ್ಬರು ತೀರಿ ಹೋಗಿರ್ತಾರೆ. ಅದನ್ನು ನಾವು ತಡೆಯೋದಕ್ಕೆ ಆಗೋದಿಲ್ಲ. ತೀರಿ ಹೋದಾಗ ಒಂದು ವರ್ಷದಲ್ಲೇ ಆ ದುಃಖ ಹೋಗ್ಬಿಡುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವಾಗಾದರೂ ನಾವು ಒಂದು ಬಾರಿ ನೆನೆಸ್ಕೊಳ್ತೇವಲ್ಲ, ಅಯ್ಯೋ ಈ ಸಮಯದಲ್ಲಿ ನನ್ನ ತಂದೆ ಇದ್ದಿದ್ರೆ ಚೆನ್ನಾಗಿದ್ದಿರೋದು, ಅಯ್ಯೋ ಈ ಸಮಯದಲ್ಲಿ ನನ್ನ ತಾಯಿ. ಹೆಚ್ಚಿನ ಸಂಗತಿಗಳಲ್ಲಿ ಈಗ ತಂದೆ ತಾಯಿ ಇದ್ದಾರೆ, ಅವ್ರ ಮುಂದೆ ಮಕ್ಕಳಿದ್ದಾರೆ, ಅವ್ರಿಗೆ ಮಕ್ಕಳಾಗ್ತಾರೆ, ಅವ್ರಿಗೆ ಹೆಸರಿಡಬೇಕಾದ್ರೆ ಇಲ್ಲ ಅವ್ರಿಗೆ ಮದುವೆ ಆಗಬೇಕಾದ್ರೆ, ಈ ಸಮಯದಲ್ಲಿ ನಿನ್ನ ತಂದೆ ಇದ್ದಿದ್ರೆ ಚೆನ್ನಾಗಿದ್ದಿರೋದು, ಈ ಸಮಯದಲ್ಲಿ ನಿಮ್ಮ ತಾಯಿ ಇದ್ದರೆ ಚೆನ್ನಾಗಿದ್ದಿರೋದು, ಎಷ್ಟು ಖುಷಿ ಪಟ್ಟಿರೋರು. ಇಲ್ಲ ಅವರೇನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರು, ಒಂದು ದೊಡ್ಡ ಕಾರ್ ತೊಗೊಂಡ್ರು, ಇಲ್ಲ ದೊಡ್ಡ ಮನೆ ಕಟ್ಟಿದ್ರು, ತುಂಬ ಚೆನ್ನಾಗಿ ಓದಿ ಅದರಲ್ಲಿ ಒಳ್ಳೆ ಹೆಸರನ್ನ ಮಾಡಿರ್ತಾರೆ. ನಿಮ್ಮ ತಂದೆ ಇದ್ದರೆ ತುಂಬ ಚೆನ್ನಾಗಿ ಹೆಮ್ಮೆ ಪಟ್ಟಿರೋರು, ತಾಯಿ ಇದ್ದರೆ ತುಂಬ ಚೆನ್ನಾಗಿ ಹೆಮ್ಮೆ ಪಟ್ಟಿರೋರು, ನಿನ್ನ ಈ ಥರ ನೋಡ್ಬೇಕಂತಲೇ ಆಸೆ ಇತ್ತು. ಸೊ ಅಲ್ಲಿಗೆ ಯಾವಾಗಾದರೂ ಒಂದು ಸತಿ ನಮಗೆ ರಿಕಲೆಕ್ಟ್ ಆಗತ್ತೆ, ಇರಬೇಕಾಗಿತ್ತಲ್ವಾ. ಸೊ ಅಲ್ಲಿಗೆ ಈ ದುಃಖ ಅನ್ನುವಂಥದ್ದಕ್ಕೆ ಎಂಡ್ ಅಂದರೆ ಎಕ್ಸ್ಪೈರಿ ಡೇಟ್ ಅಂತೀವಲ್ಲ, ಇವಾಗ ನಾವು ಯಾವುದೇ ಒಂದು ಒಂದು ಜ್ಯೂಸ್ ಕುಡಿಯೋದಾಗಲಿ ಅಥವಾ ಏನಾದರೂ ಒಂದು ತೊಗೊಳ್ಳಿ, ಅದಕ್ಕೆ ಹಿಂದೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಇಷ್ಟರೊಳಗಡೆ ಉಪಯೋಗಿಸ್ಬಿಡಿ, ಇಷ್ಟರೊಳಗಡೆ ಅದು ಹಾಳಾಗತ್ತೆ. ಆದರೆ ಈ ದುಃಖಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ, ಅದು ಯಾವಾಗ ಬೇಕಾದರೂ ಪುನಃ ಬರ್ಬೋದು. ಆದರೆ ಇಲ್ಲಿ ಒಂದೇನೆಂದರೆ, ಆ ದುಃಖ ಇರಬೇಕಾದರೆ ವರ್ಷಾನುಕಾಲ ಅದು ಕಡಿಮೆ ಆಗುತ್ತಾ, ಆ ಕಡಿಮೆ ಆಗುತ್ತಾ ಅದರ ಜೊತೆಗೆ ಬದುಕುವಂತಹ ಧೈರ್ಯವನ್ನು ನಾವು ಪಡ್ಕೊಳ್ತೇವೆ. ಅದನ್ನ ಪಡ್ಕೊಳ್ಬೇಕು, ಅದು ಹಾಗೆ ಆಗಬೇಕು. ಆ ಪಡ್ಕೊಳ್ಳುವಾಗ ನಮ್ಮ ಜೀವಿತಗಳು ಬದಲಾಗುವಂಥದ್ದನ್ನು ನಾವು ಕಾಣ್ತೇವೆ. ಏನು ಆ ದುಃಖ ಆ ಸಮಯಕ್ಕೆ ಅನುಗುಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಜೊತೆಗೆ ಬದುಕೋದಕ್ಕೆ ನಾವು ಕಲಿಯುವಂಥದ್ದನ್ನ ನಾವು ಕಾಣ್ತೇವೆ. ಸೊ ಹಾಗಾಗಿ ಈ ದುಃಖಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ.
ಏನ್ ಹೇಳಿದ್ರಿ, ಸಮಯದ ಮೂಲಕ ದುಃಖ ಹೋಗೋದಾ ಇಲ್ಲ ಕಮ್ಮಿ ಆಗುತ್ತಾ? ಎಲ್ಲ ದುಃಖ ಹೋಗುತ್ತಾ?
ಆ, ನಾವು ಅನೇಕ ಬಾರಿ ಎಲ್ಲ ವಿಷಯಗಳಿಗೂ ಸಮಯವನ್ನು, ಅಂದರೆ ಟೈಮನ್ನು ಒಂದು ಮೆಷರಿಂಗ್ ಸ್ಕೇಲ್ ಥರ ಇಟ್ಕೊಂಡ್ಬಿಡ್ತೇವೆ. ಆದರೆ ನೋಡಿ, ಎಲ್ಲ ಸಮಯದಲ್ಲೂ ಆ ಥರ ಆಗೋದಿಲ್ಲ. ನಾವು ಸಮಯನ ನಾವು ಹೆಸರಾಗಿ ಹೇಳ್ತೇವೆ, ಕಾರಣ ಅದು ಆ ರೀತಿಯಾದಂಥ ಒಂದು ಅರ್ಥವನ್ನು ಹೊಂದ್ಕೊಂಡ್ಬಿಟ್ಟಿರುತ್ತೆ. ಇವಾಗ ನೋಡಿ, ಸಮಯ ನಮ್ಮ ಗಾಯಗಳನ್ನು, ನಾವು ಮಾಸದಿರುವಂಥ ಗಾಯಗಳನ್ನು ವಾಸಿ ಮಾಡುವುದಕ್ಕೆ ಅದಕ್ಕೆ ಶಕ್ತಿ ಇದೆ ಅಂತ ಅಂದ್ಕೊಳ್ತೇವೆ. ಆದರೆ ಕೇವಲ ಸಮಯ ಮಾತ್ರವೇ ನಮಗಿರುವಂಥ ದುಃಖದಿಂದ, ನಮಗಾಗುವಂಥ ಗಾಯಗಳಿಂದ, ನಮಗಾಗುವಂಥ ನೋವಿನಿಂದ ಬಿಡಿಸಲು ಸಾಧ್ಯವಿಲ್ಲ. ಬೇರೆ ಬೇರೆ ಅನೇಕ ಅಂಶಗಳು ಇಲ್ಲಿ ಕೆಲಸ ಮಾಡ್ತದೆ. ಆದರೆ ಈ ಸಮಯ ಜೊತೆಗೆ ಸೇರಿ ಆ ಗಾಯಗಳನ್ನು ವಾಸಿ ಮಾಡುವಲ್ಲಿ ಸ್ವಲ್ಪ ಸಹಕಾರ ನೀಡುವಂಥದ್ದಾಗಿರ್ತದೆ. ಅಲ್ಲಿಗೆ ಕೇವಲ ಸಮಯ ಮಾತ್ರನೇ ಒಂದು ಹೀಲ್ ಮಾಡುವಂಥ ಫ್ಯಾಕ್ಟರ್ ಆಗಿರೋದಿಲ್ಲ. ಸೊ ಸಮಯ ಬಿಟ್ಟು ಬೇರೆ ಫ್ಯಾಕ್ಟರ್ಸ್ಗಳು ಇದೆ. ಸೊ ಆ ಫ್ಯಾಕ್ಟರ್ಸ್ಗಳು ಸಹ ನಮಗೆ ಆ ಗುಣ ಹೊಂದುವಲ್ಲಿ ಸಹಾಯ ಮಾಡುವಂಥದ್ದಾಗಿತ್ತು.
ನಮ್ಮ ವೀಕ್ಷಕರಿಂದ ಅನೇಕ ಪ್ರಶ್ನೆಗಳು ಬಂದಿದೆ. ಅವರು ಪ್ರೀತಿ ಪಾತ್ರರು ಯಾರು ಪ್ರೀತಿಸುವವರು ಸಾವನ್ನಪ್ಪಿದಾಗ ಅವರಿಗೆ ಆದ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಒಂದೊಂದಾಗಿ ಕೇಳ್ತಾ ಹೋಗ್ತೇನೆ, ದಯವಿಟ್ಟು ನೀವು ಉತ್ತರ ಕೊಡಬೇಕಂತ ಕೇಳ್ಕೊಂತೀನಿ. ಸುಜಯ್ ಅವರು ಬರೆದಿದ್ದಾರೆ, ನಾನು ನನ್ನ ಹೆಂಡತಿ ಅನೇಕ ಬಾರಿ ಜಗಳವನ್ನಾಡಿದ್ದೇವೆ. ಅವರು ಸಾವನ್ನಪ್ಪಿದಾಗ್ಯೂ ಸಹ ಅದಕ್ಕೆ ಹಿಂದಿನದ್ದು ನಾನು ಜಗಳವನ್ನೇ ಆಡಿದ್ದು ನೆನಪಿದೆ. ನಾನು ಅದನ್ನು ಹೇಗೆ ಸರಿ ಮಾಡಬಹುದು? ನಾನು ನನ್ನ ಹೆಂಡತಿಯ ಸಾವನ್ನಪ್ಪಿದ್ದ ಕೂಡಲೇ ಸಾರಿ ಅಂತ ಹೇಗೆ ಕೇಳಬಹುದು?
ಬಹಳ ಕಷ್ಟಕರವಾಗಿರುವಂಥ ಸಂಗತಿ. ನಾವು ಇದೇ ಕಾರಣಕ್ಕೋಸ್ಕರನೇ ಅನೇಕ ಬಾರಿ ನಾವು ದೇವರ ವಾಕ್ಯವನ್ನು ಹೇಳುವಾಗ ನಾವು ಹೇಳ್ತೇವೆ, ನೋಡಿ, ನಿಮ್ಮ ಕೋಪ ನಿಮ್ಮ ಕೋಪ ಇದ್ದರೆ ದಯಮಾಡಿ ಸೂರ್ಯ ಮುಳುಗೋದಕ್ಕಿಂತ ಮುಂಚೆ ಅದನ್ನು ಕಡೆಗಣಿಸ್ಕೊಳ್ಳಿ. ಆದರೆ ನಮ್ಮಲ್ಲಿ ಏನಾಗ್ಬಿಡುತ್ತೆ, ನಮ್ಮ ಈಗೋ, ನಮ್ಮ ಗೌರವ, ಆತ್ಮಗೌರವ, ನಾನತ್ವ, ನಾನು ಯಾಕೆ ಮಾಡಬೇಕು, ಅವರೇ ಮಾಡಲಿ ಇವರೇ ಮಾಡಲಿ ಅನ್ನುವಂಥ ಒಂದು ರೀತಿಯಲ್ಲಿ ನಾವು ಬಿಟ್ಬಿಡ್ತೇವೆ. ಆದರೆ ಪರಿಣಾಮ ಏನಾಗುತ್ತೆ ಗೊತ್ತಿಲ್ಲ. ಇವಾಗ ನೋಡಿ, ಇದು ಎಕ್ಸ್ಟ್ರೀಮ್ ಕಂಡೀಷನ್. ಅವರ ಆ ಮಾತುಗಳನ್ನು ಹೇಳುವಾಗಲಾಗಲಿ ಅಥವಾ ಮಾತುಗಳನ್ನು ಕೇಳಬೇಕಾದ್ರೆ ಆಗಲಿ ಅವ್ರು ಅಂದ್ಕೊಂಡಿರೋದಿಲ್ಲ ನನ್ನ ಗಂಡ ತೀರೋಗ್ತಾನೆ, ನನ್ನ ಹೆಂಡತಿ ತೀರೋಗ್ತಾನೆ ಅಂತ ಅಂದ್ಕೊಂಡಿರೋದಿಲ್ಲ. ಆದರೆ ಮಾತಾಡ್ಬಿಟ್ಟಿದ್ದಾರೆ. ನಾನು ಈ ವಾಕ್ಯವನ್ನು ದಯಮಾಡಿ ನೋಡಿ, ಈ ವಾಕ್ಯವನ್ನು ಕೇಳಿ, ವಾಕ್ಯವನ್ನು ಪಾಲಿಸಿ. ಎಫೆಸ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಆರನೇ ವಚನ ಹೇಳುತ್ತೆ, ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಇಲ್ಲಿ ನೋಡಿ, ಒಬ್ಬ ಗಂಡನಾಗಲಿ ಒಂದು ಹೆಂಡತಿ ಆಗಲಿ ಬೇಡದಿರುವಂಥ ಮಾತುಗಳನ್ನು ಆಡಿದ್ದಾರೆ, ಇವಾಗ ಅವರು ತೀರಿ ಹೋಗಿದ್ದಾರೆ, ಏನು ಮಾಡಲಿಕ್ಕೆ ಸಾಧ್ಯ? ಇವಾಗ ನಾವು ನೀವು ಸಾರಿ ಕೇಳಿದ್ರು ಒಂದು ರೀತಿಯಾದಂಥ ದುಃಖಕರವಾದಂಥ ಸಂಗತಿ, ಸಾರಿ ಅವ್ರಿಗೆ ರೀಚ್ ಆಗುತ್ತದಾ? ನಾವು ಹಾಕೋದು ಬೇಕಾಗಿರುವಂಥ ಪ್ರಶ್ನೆ. ಆದರೆ ಬದುಕಿರುವಾಗಲೇ ನಾವು ಅನೇಕ ಪ್ರಾಬ್ಲಮ್ಗಳನ್ನು ಸಾಲ್ಟ್ ಮಾಡಿಕೊಡ್ಬೋದು. ಈ ವಾಕ್ಯ ಹೇಳುತ್ತೆ, ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ, ಸೈತಾನನಿಗೆ ಅವಕಾಶ ಮಾಡಿಕೊಡಬೇಡಿರಿ. ಇವಾಗ ಈ ಸಂದರ್ಭ ಆಗಿದೆ, ಇದೇನು ಮಾಡಲಿಕ್ಕೆ ಆಗೋದಿಲ್ಲ. ಇವಾಗ ನೀವು ಏನಾದರೂ ಮಾತುಗಳನ್ನು, ಆ ಒಂದು ಗಟ್ಟಿಯಾದ ಮಾತುಗಳನ್ನು, ನೋವು ಪಡಿಸುವಂಥ ಮಾತುಗಳನ್ನು ಆಡಿದರೆ, ಮೊದಲನೇದಾಗಿ ನೀವು ದೇವರ ಬಳಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿ. ಯೋಹಾನನ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತನೇ ವಚನ ಹೇಳುತ್ತೆ, ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಿಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯಿಂದ ಪರಿಹರಿಸಿ ನಿಮ್ಮನ್ನು ಶುದ್ಧಿ ಮಾಡುವನು. ಸೊ ಅಲ್ಲಿಗೆ ಮೊದಲನೇದಾಗಿ ನೀವು ಪಾಪ ಕ್ಷಮಾಪಣೆಯನ್ನು ಕೇಳಿ. ಎರಡನೇದಾಗಿ ದಯಮಾಡಿ ನೀವು ಪಾಪಗಳನ್ನು, ಅಂದರೆ ಅವ್ರು ಮಾಡಿರುವಂಥ ತಪ್ಪನ್ನು ನೀವು ಕ್ಷಮಿಸಬೇಕು. ಒಂದು, ನೀವು ಕ್ಷಮಾಪಣೆಯನ್ನು ಹೊಂದ್ಕೊಳ್ಳಿ. ಎರಡನೇದಾಗಿ ನೀವು ಅವ್ರು ಮಾಡಿರುವಂಥ ತಪ್ಪನ್ನು ಕ್ಷಮಿಸಿ ಕ್ಷಮಿಸಿ. ಇವಾಗ ಏನು ಮಾಡೋಕ್ಕಾಗಲ್ಲ, you have to let go. ಇವಾಗ ಇವಾಗ ಆ ಪ್ರೀತಿ ಪಾತ್ರರೇ ಜೊತೆಗಿಲ್ಲ, ಆ ಕಹಿಯಾದ ಅಂಶ ಇಟ್ಕೊಂಡು ಇನ್ನೆಷ್ಟು ವರ್ಷ ಕಾಲ ಬದುಕಕ್ಕಾಗತ್ತೆ? ಸೊ ಅದನ್ನು ದಯಮಾಡಿ ಬಿಟ್ಬಿಡಿ, let go. ಅವ್ರನ್ನ ನೀವು let go ಅನ್ನೋದಕ್ಕಿಂತ ನೀವು ಕ್ಷಮಿಸಿ ಆ ವಿಷಯವನ್ನು ಬಿಡಿ. ಅವ್ರನ್ನ ಖಂಡಿತವಾಗಿ ನೀವು ಕ್ಷಮಿಸಲೇಬೇಕು. ಮೂರನೇದಾಗಿ ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳಬೇಕು. ನೀವು ದೇವರ ಬಳಿಯಲ್ಲಿ ಇವಾಗ ಕ್ಷಮಾಪಣೆಯನ್ನು ಕೇಳಿದ್ದೀರಾ, ದೇವರು ನಿಮ್ಮನ್ನು ಕ್ಷಮಿಸಿದ್ದಾರೆ. ಅದಾದ ನಂತರ ಅಯ್ಯೋ ನಾನು ಹೀಗೆ ಮಾಡಬಾರ್ದಾಗಿತ್ತು, ನನ್ನಿಂದಲೇ ಹೀಗಾಯಿತು, ನಾನು ಯಾಕೆ ಹಿಂಗೆ ಮಾಡೋಕ್ಕೆ ಹೋದೆ, ಆ ಒಂದು ಗಿಲ್ಟ್ ಇದೆಯಲ್ಲ, ಅದರಿಂದ ನೀವು ಹೊರ ಬರಲೇಬೇಕು. ಅದು ಏನು, ನೀವು ಪಾಪ ಕ್ಷಮಾಪಣೆಯನ್ನು ಹೊಂದಿದ ನಂತರ ಆ ಗಿಲ್ಟಿಂದ ನೀವು ಹೊರಗೆ ಬರಲೇಬೇಕು. ಅದನ್ನು ನೀವು ಪ್ರಯತ್ನ ಮಾಡಲೇಬೇಕು. ಇದಾದ ನಂತರ you will have to move forward. ಪಾಪಗಳನ್ನು ಕ್ಷಮಾಪಣೆ ನೀವು ಕೇಳಿದ್ದೀರಾ, ಪಾಪ ಕ್ಷಮಿಸಿದ್ದೀರಾ, ನಿಮ್ಮನ್ನು ನೀವು ಆ ಒಂದು ತಪ್ಪಿತಸ್ಥ ಮನೋಭಾವದಿಂದ ಹೊರತಂದಿದ್ದೀರಾ, ನೀವು ಮುಂದುವರಿಲೇಬೇಕು. ಸಂತೋಷವಾಗಿ ಬದುಕಬೇಕಾ, ನೆಮ್ಮದಿಯಿಂದ ಬದುಕಬೇಕಾ, ನೀವು ಮುಂದುವರಿಲೇಬೇಕು.
ಮುಂದಿನ ಪ್ರಶ್ನೆ ರಾಕೇಶ್ ಅವರು ಬರೆದಿರ್ತಾರೆ, ನನ್ನ ಹೆಂಡತಿ ಇತ್ತೀಚೆಗೆ ಸಾವನ್ನಪ್ಪಿದ್ದಾಳೆ. ನಾನು ಈ ದುಃಖದಿಂದ ಹೊರಬರಲು ನನಗೆ ಏನಾದರೂ ಸಲಹೆ ಸಲಹೆಗಳಿವೆಯಾ?
ನೋಡಿ, ನಿಮಗೆ ನಾನು ಯಾವುದೇ ರೀತಿಯಾದಂಥ ಕಷ್ಟವಾದಂಥ ಸಲಹೆಗಳನ್ನು ಕೊಡೋದಿಲ್ಲ, ಸರಿನಾ? ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ಓ ನೀವು ಇದನ್ನು ಮಾಡಿ ಅದನ್ನು ಮಾಡಿ, ಹಾಂ, ನಾನು ಬಹಳ ಸರಳವಾಗಿರುವಂತಹ ನಾಲ್ಕು ಸಲಹೆಗಳನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ, ಸರಿನಾ? ಈ ನಾಲ್ಕು ಸಹನೆ ಸಲಹೆಗಳನ್ನು ನೀವು ಮಾಡುವಾಗ, ಅಂದರೆ ನೀವು ದುಃಖದಿಂದ ಸಂಪೂರ್ಣವಾಗಿ ಹೊರಗಡೆ ಬಂದ್ಬಿಡ್ತೀರಾ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಮಟ್ಟಿಗಾದರೂ ಇದು ನಿಮಗೆ ಸಹಾಯ ಮಾಡ್ತದೆ ಅನ್ನುವಂತಹ ಒಂದು ಸಲಹೆಗಳಾಗಿರ್ತದೆ. ಈಗ ಮೊದಲನೇದಾಗಿ,
It is okay to move ahead. ನೀವು ದಯಮಾಡಿ ನಿಮ್ಮ ಜೀವಿತದಲ್ಲಿ ಮುಂದುವರಿಯಲೇಬೇಕು. ನಿಂತು ಹೋಗುವಂಥದ್ದು ಈ ಪ್ರಶ್ನೆಗೆ ಉತ್ತರವಲ್ಲ. ಸೊ ಹಾಗಾಗಿ ನಿಮ್ಮ ಜೀವಿತದಲ್ಲಿ ನೀವು ಮುಂದುವರಿಯಬೇಕು. ಎರಡನೆಯದಾಗಿ, ನಿಮ್ಮ ಸ್ನೇಹಿತರೊಂದಿಗೆ ಮಾತನಾಡಿ. ಯಾಕೆಂದರೆ ನಾವು ಸಾಮಾಜಿಕ ಪ್ರಾಣಿಗಳಲ್ಲ, ಸೋಷಿಯಲ್ ಆನಿಮಲ್ಸ್ ಎಂದಾಗಿ ನಮ್ಮನ್ನು ಕರೀತಾರೆ. ಸೊ ಒಬ್ಬರೇ ಬದುಕಿರೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ಸಂಪೂರ್ಣವಾಗಿ ಒಂಟಿಗಳನ್ನಾಗಿ ಮಾಡಿಕೊಂಡಾಗ ಬದುಕೋದಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ, ಟಾಕ್ ಟು your friends. ದಯಮಾಡಿ ನಿಮ್ಮ ಸ್ನೇಹಿತರೊಂದಿಗೆ ನೀವು ಮಾತನಾಡಿ. ಸೊ ಮಾತನಾಡುವಾಗ ಏನಾಗುತ್ತೆ, ನಮ್ಮ ಹೃದಯ ಹಗುರವಾಗ್ತದೆ. ನಮ್ಮ ಹೃದಯ ಒಂದು ರೀತಿಯಲ್ಲಿ ಓಕೆ, ನಾನು ಹಂಚ್ಕೊಳ್ತಾ ಇದ್ದೇನೆ, ಅಲ್ಲಿಂದ ನನಗೆ ಸರಿಯಾದ ಉತ್ತರಗಳು ಸಿಗ್ತದೆ ಅನ್ನುವಂಥದ್ದಾಗಿರ್ತದೆ. ಮೂರನೆಯದಾಗಿ, ದಯಮಾಡಿ ನಿಮ್ಮ ದೇಹವನ್ನು ಕಾಪಾಡಿಕೊಳ್ಳುವಂಥದ್ದು ನಿಮಗೆ ಬಿಟ್ಟಿದೆ. ಆ ದೇಹವನ್ನು ಕಾಪಾಡಿಕೊಳ್ಳಲೇಬೇಕು. ನಾ ಈಗಾಗಲೇ ಹೇಳಿದ್ನಲ್ಲ, ಬೇಡದಿರುವಂಥ ಗುಣಗಳಿಗೆ ನಿಮ್ಮನ್ನು ಒಪ್ಪಿಸಿಕೊಡುವಂಥದ್ದು, ಊಟ ಮಾಡೋದನ್ನ ಬಿಟ್ಬಿಡೋದು. ಇವಾಗ ನೀವು ಮಾತ್ರೆಗಳನ್ನ ಯಾವ್ದಾದ್ರು ತೆಗೆದು ತೆಗೆದುಕೊಳ್ತಾ ಇರ್ತೀರ, ಔಷಧಿ ತೆಗೆದುಕೊಳ್ತಾ ಇದ್ದೀರ, ನಾನು ಇನ್ನೇನು ಬದುಕಿರಬೇಕು, ನಾನು ಸತ್ತು ಹೋಗ್ಬಿಡ್ತೇನೆ, ನಾನು ಔಷಧಿ ತಗೊಳ್ಳೋದು ಬಿಟ್ಬಿಡ್ತೇನೆ, ನಾನು ಈ ಈ ಬಿ ಪಿ ಟ್ಯಾಬ್ಲೆಟ್ ಆಗಲಿ, ಶುಗರ್ ಟ್ಯಾಬ್ಲೆಟ್ ಆಗಲಿ, ಅಥವಾ ಬೇರೆ ಯಾವುದೋ ಒಂದು ರೀತಿಯಾದಂಥ ಔಷಧಿಗಳನ್ನ ನೀವು ತೆಗೆದುಕೊಳ್ಳೇಬೇಕಾಗಿರುತ್ತೆ, ಅದನ್ನ ನಾನು ಬಿಟ್ಬಿಡ್ತೇನೆ ಎಂಬುದಾಗಿ ಹೇಳುವಾಗ ನೀವು ಯಾಕೆ ಅದರಿಂದ ನರಳಬೇಕು? ಅದು ಉತ್ತರವಲ್ಲ. ನಾನು ಹೇಳಿದ್ನಲ್ಲ, ಉದ್ದೇಶ ಇದೆ ಅಂತ, ಆ ಉದ್ದೇಶ ಪರಿಪೂರ್ಣ ಆಗಲೇಬೇಕು. ಸೊ ಅಲ್ಲಿಗೆ ಮೂರನೇದಾಗಿ ದೈಹಿಕವಾಗಿ ನಿಮ್ಮನ್ನು ನೀವು ನೋಡಿಕೊಳ್ಳಲೇಬೇಕು. ವ್ಯಾಯಾಮ ಮಾಡಿ, ವಾಕ್ ಹೋಗಿ, ಆರೋಗ್ಯಕರವಾಗಿರುವಂಥ ಆಹಾರವನ್ನು ಸೇವನೆ ಮಾಡಿ, ನಿಮಗೆ ಸಮಯಕ್ಕೆ ತಕ್ಕ ಹಾಗೆ ಏನೇನು ಔಷಧಿಗಳನ್ನು ತೆಗೆದುಕೊಳ್ಬೇಕು ಇದನ್ನೆಲ್ಲ ಮಾಡಿ. ಈ ಮೂರು ಕ್ರಮಗಳ ಜೊತೆಗೆ ದೇವರ ಮೇಲೆ ನಂಬಿಕೆ ಇಡಿ. ಯಾಕೆಂದರೆ ದೇವರು ಹೇಳ್ತಾನೆ, ಪ್ರತಿ ಸಮಯದಲ್ಲೂ ನಾನು ನಿಮ್ಮ ಜೊತೆಗೆ ಇರ್ತೇನೆ. ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಸುಂದರವಾಗಿ ಹೇಳ್ತೇನೆ, ನಾನು ನಿಮ್ಮನ್ನು ಉಂಟು ಮಾಡಿದ್ದೇನೆ, ನಾನು ನಿಮ್ಮನ್ನು ಸಾಕ್ತೇನೆ, ನಾನು ನಿಮ್ಮನ್ನು ನಿರ್ವಹಿಸುತ್ತೇನೆ. ನಿಮ್ಮ ಕೂದಲು ನೆರೆ ಬಂದಾಗಲೂ ಸಹ ನಾನು ನಿಮ್ಮನ್ನ ಕಾಪಾಡ್ತೇನೆ. ಎಲೈ ಕಷ್ಟಪಡುವವರೇ, ಹೊರತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ. ಹೀಗೆ ಅನೇಕ ಬಾರಿ ದೇವರು ತನ್ನ ವಾಕ್ಯಗಳೊಟ್ಟಿಗೆ, ವಾಕ್ಯಗಳ ಜೊತೆ ನಮ್ಮೊಟ್ಟಿಗೆ ಮಾತನಾಡ್ತಾನೆ. ಅದನ್ನು ನಾವು ಸಕ್ರಿಯವಾಗಿ ಬಳಸುತ್ತಾ ದೇವರ ಮೇಲೆ ಅವಲಂಬಿತರಾಗಬೇಕು, ದೇವರನ್ನು ನಂಬಬೇಕು. ಅಲ್ಲಿಗೆ ನೀವು ಮಾಡಬೇಕಾಗಿರುವಂಥ ನಾಲ್ಕನೇ ಸ ನಾಲ್ಕು ಸಂಗತಿ ಏನು? ಮೊದಲನೇದಾಗಿ, ನೀವು ದಯಮಾಡಿ ಆ ಒಂದು ಸನ್ನಿವೇಶದಿಂದ ಮುಂದೆ ಹೋಗಲೇಬೇಕು. ಎರಡನೇದಾಗಿ, ನಿಮ್ಮ ಸ್ನೇಹಿತರೊಟ್ಟಿಗೆ ಮಾತನಾಡಿ. ಮೂರನೇದಾಗಿ, ನಿಮ್ಮ ದೇಹವನ್ನು ನೀವು ಆರೋಗ್ಯಕರವಾದ ರೀತಿಯಲ್ಲಿ ನೋಡಿಕೊಳ್ಳಿ. ನಾಲ್ಕನೆಯದಾಗಿ, ದೇವರ ಮೇಲೆ ನಂಬಿಕೆ ಇಡಿ. ಇದನ್ನು ಮಾಡುವುದರ ಮೂಲಕ ಒಂದು ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಜೀವಿತಗಳಲ್ಲಿ ಬದಲಾವಣೆಯನ್ನು ಕಣ್ಣು ಕಾಣುವವರಾಗಿ ನೀವು ಮುಂದೆ ಸಾಗಬಹುದು ಅನ್ನುವಂಥದ್ದು ನನ್ನ ಒಂದು ಸಲಹೆಗಳಾಗಿರ್ತದೆ.
ಕೊನೆಯದಾಗಿ ಮೋಸ್ಟ್ ಅವರೇ, ಅನೇಕರು ನಮ್ಮ ವೀಕ್ಷಕರಲ್ಲಿ ಯೇಸು ಸ್ವಾಮಿ ಎಲ್ಲ ದುಃಖಕರ ಸಮಯದಲ್ಲೂ ನಮ್ಮೊಂದಿಗೆ ಇರುತ್ತಾನೆ ಎಂದು ಅವರು ತಿಳಿದಿರುವುದಿಲ್ಲ. ಅಂಥವರಿಗೆ ಯೇಸುವನ್ನು ಹೇಗೆ ಅಂಗೀಕರಿಸಿಕೊಳ್ಳುವುದು, ಆತನ ಈ ಜೊತೆಗಾರಿಕೆಯನ್ನು ಹೇಗೆ ಅನುಭವಿಸುವುದು ಎಂದು ಹೇಳ್ಕೊಡ್ತೀವಿ.
ನಾನು ಇದು ಹೇಳೋದಕ್ಕಿಂತ ಮುಂಚೆ ಯೇಸು ಸ್ವಾಮಿಯ ಉದಾಹರಣೆಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯೇಸು ಸ್ವಾಮಿ ಸುಮಾರು ಮೂರುವರೆ ವರ್ಷಗಳ ತನಕ ತನ್ನ ಸೇವೆಯನ್ನು ಮಾಡ್ದ. ಈ ಸೇವೆಯಲ್ಲಿ ಬಹಳ ಜನರ ಹೃದಯಗಳನ್ನು, ದೇಹಗಳನ್ನು, ಆತ್ಮಗಳನ್ನು ಆತನು ಮುಟ್ತಾನೆ. ಆತನ ಜೊತೆ ಇರ್ತಾರಲ್ಲ ಶಿಷ್ಯರು, ಬಹಳ ನಿಕಟವಾಗಿ ಅವರು ನಿಕಟವಾಗಿ ಹೋಗಿರ್ತಾರೆ. ಓ, ಯೇಸು ಸ್ವಾಮಿ ಜೊತೆ ಇದ್ದರೆ ನಮಗೆ ಎಲ್ಲ ಒಂದು ಏನು ಪ್ರಾಬ್ಲಮ್, ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗತ್ತೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಬೆಳೆದು ಬಿಟ್ಟಿರ್ತಾರೆ. ಆದರೆ ಸ್ವಾಮಿ ಯೋಹಾನನ ಸುವಾರ್ತೆಯಲ್ಲಿ ಹೇಳ್ತಾರೆ, ನಾನು ಇನ್ನು ಸ್ವಲ್ಪ ದಿನಗಳಲ್ಲಿ ನಿಮ್ಮನ್ನು ಬಿಟ್ಟು ಹೋಗ್ತೇನೆ. ಅವಾಗ ಇವ್ರಿಗೆ ಭಯ ಕಾಡುತ್ತೆ, ಬಹಳ ಪ್ರೀತಿ ಮಾಡಿದಾರಲ್ಲ, ಬಿಟ್ಟು ಹೋಗ್ತಾರಲ್ಲ, ಹೇಗೆ ಸಾಧ್ಯ? ಆದರೆ ಅದೇ ಸಮಯದಲ್ಲಿ ಸ್ವಾಮಿ ಹೇಳ್ತಾರೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಕಳವಳಗೊಳ್ಳದೇ ಇರಲಿ, ನಾನು ಒಂದು ಕೆಲಸಕ್ಕಂತ ಹೋಗ್ತಾ ಇದ್ದೇನೆ, ಪುನಃ ಬರ್ತಾನೆ, ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ, ಆದರೆ ಅನಾಥರಾಗಿ ನಿಮ್ಮನ್ನ ಬಿಡೋದಿಲ್ಲ. ಆದರೂ ಸಹ ಅವ್ರಿಗೆ ನಂಬಿಕೆ ಇರೋದಿಲ್ಲ. ಸ್ವಾಮಿ ಆ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಡ್ತಾರೆ. ಅವಾಗೆಲ್ಲರಿಗೂ ಹೃದಯ ಒಡೆದೋಗುತ್ತೆ. ಸಾಯುವಂಥ ವಯಸ್ಸಲ್ಲ, ಅನ್ಯಾಯವಾದ ರೀತಿಯಲ್ಲಿ ಸತ್ತಿದ್ದಾನೆ, ನನ್ನ ಜೊತೆಗಿದ್ದಂಥ ಸ್ವಾಮಿ ನನ್ನ ಬಿಟ್ಟು ಹೋಗಿದ್ದಾನೆ, ಬಹಳ ದುಃಖ. ಒಂದು ರೀತಿಲಿ ಭಯ, ಒಂದು ಕಡೆ ಭಯ ಇರುತ್ತೆ, ಇನ್ನೊಂದು ಕಡೆ ಅಯ್ಯೋ ಬಹಳ ದುಃಖ, ಸ್ವಾಮಿ ಬಿಟ್ಟು ಹೋಗಿದ್ದಾನೆ. ಆತನು ಪುನರುತ್ಥಾನ ಆದ ನಂತರ ಮತ್ತಾಯನ ಸುವಾರ್ತೆ ಇಪ್ಪತ್ತ ಎಂಟನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹೇಳ್ತಾನೆ, ನೋಡಿರಿ, ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿನಗಳು ನಾನು ನಿಮ್ಮ ಜೊತೆಗೆ ಇರ್ತೇನೆ. ಇದೇ ಸ್ವಾಮಿ ಈಗಲೂ ಸಹ ನನ್ನ ನಿನ್ನ ಜೊತೆ ನಿಂತಿದ್ದಾನೆ, ನನ್ನ ನಿನ್ನ ಜೊತೆ ಈಗಲೂ ಕಾಯುತ್ತಲಿದ್ದಾನೆ, ನಮ್ಮನ್ನು ಸಂರಕ್ಷಿಸುತ್ತಿದ್ದಾನೆ. ನೋಡಿ, ನಿಮ್ಮ ಪ್ರೀತಿ ಪಾತ್ರರು ಅಗಲಿ ಹೋಗಿದ್ದಾರೆ. ಆ ದುಃಖವನ್ನು ದೇವರು ಮಾತ್ರವೇ ಭರಿಸಲು ಸಾಧ್ಯ, ದೇವರು ಮಾತ್ರವೇ ಆ ಧೈರ್ಯವನ್ನು ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ನೀವು ಆ ದೇವರನ್ನು ಪಾಲಿಸಬೇಕಾಗಿದೆ. ನೀವು ದೇವರನ್ನು ಪಾಲಿಸಬೇಕಾದ್ರೆ ಏನು ಮಾಡಬೇಕು? ಮೊದಲನೆಯದಾಗಿ, ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಾನೆ ಅನ್ನುವಂಥದ್ದನ್ನು ಯಾವತ್ತೂ ಮರಿಬೇಡಿ. ದೇವರು ನಿಮ್ಮನ್ನು ಕಾಪಾಡ್ತಾನೆ. ನಿಮಗೆ ಯಾರು ಇಲ್ಲದೆ ಹೋದಾಗ್ಯೂ ಸಹ ದೇವರಿದ್ದರೆ ಸಾಕು, ಆ ದೇವರು ನಿಮ್ಮನ್ನು ನೋಡಿಕೊಳ್ಳುತ್ತಾನೆ, ಆ ದೇವರು ನಿಮ್ಮನ್ನು ಕಾಪಾಡ್ತಾನೆ, ಕಾಯ್ತಾನೆ, ದೇವರು ಪ್ರೀತಿ ಮಾಡ್ತಾನೆ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. ಎರಡನೇದಾಗಿ, ನೀವು ದೇವರ ಬಳಿಗೆ ಬರಬೇಕು. ನಿಮ್ಮಲ್ಲಿ ಯಾವುದಾದ್ರು ತಪ್ಪಿದೆಯಾ, ಪಾಪ ಇದೆಯಾ, ಅದನ್ನು ಕ್ಷಮಾಪಣೆ ಕೇಳಿ ಆ ಕ್ಷಮಾಪಣೆಯನ್ನು ಹೊಂದಿ ದೇವರ ಬಳಿಗೆ ಬರಬೇಕು. ನೋಡಿ, ಯೇಸು ಸ್ವಾಮಿ ಹೇಳಿದೆ, ಆತನ ಶಿಲುಬೆ ಮೇಲೆ ನನಗೋಸ್ಕರ ನಿಮಗೋಸ್ಕರ ಪ್ರಾಣವನ್ನು ಕೊಡ್ತಾನೆ. ಸೊ ಅಲ್ಲಿಗೆ ಆ ಒಂದು ಮರಣ, ಶ್ರಮ ಶ್ರಮ ಮರಣ, ಪುನರುತ್ಥಾನವನ್ನು ನೀವು ಅರಿತವರಾಗಿ ಅದನ್ನು ಮನದಟ್ಟು ಮಾಡಿಕೊಳ್ಬೇಕು. ಇದರ ಜೊತೆಗೆ ದೇವರೇ ನೀನೊಬ್ಬನೇ ಸಾಕು ಅನ್ನುವಂತಹ ಒಂದು ಮನಸ್ಥಿತಿ ಎಂಬುದಾಗಿರಬೇಕು. ಯಾಕೆಂದರೆ ರೋಮಾಪುರ ಪತ್ರಿಕೆ ಹತ್ತನೇ ಅಧ್ಯಾಯ ಹದಿಮೂರನೇ ವಚನ ಹೇಳುತ್ತೆ, ನನ್ನ ಹೆಸರನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದು. ಆ ರಕ್ಷಣೆ ನನಗೆ ನಿಮಗೆ ಬೇಕಾದಲ್ಲಿ ಅದು ಯಾರೇ ಆಗಿರಲಿ, ನಾವು ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬಿದವರೇ ಆದರೆ ಆ ರಕ್ಷಣೆ ನಮಗಾಗುತ್ತೆ. ಸೊ ಅಲ್ಲಿಗೆ ನೀವು ಯೇಸು ಸ್ವಾಮಿಯ ಅನುಯಾಯಿಯಾಗುವಾಗ, ಯೇಸು ಸ್ವಾಮಿಯರ ಪಾಲನೆ ಮಾಡುವಾಗ ಅನೇಕ ರೀತಿಯಲ್ಲಿ ದೇವರು ನಿಮಗಿರುವಂಥ ದುಃಖದ ಸಮಯದಲ್ಲಿ ಜೊತೆ ನಿಂತು ಅದರಿಂದ ಹೊರತರಲು ಶಕ್ತನಾಗಿರ್ತಾನೆ.
ಇಲ್ಲಿ ಒಂದು ಪದ ಇರಲ್ಲ, ಯೇಸು ಸ್ವಾಮಿಯ ಅನುಯಾಯಿ, ಅದೇಗಾಗೋದು?
ನೋಡಿ, ಈಗಾಗಲೇ ನಾನು ಹೇಳಿದ್ದೇನೆ, ಆಯಿತಾ? ದೇವರು ಪ್ರೀತಿ ಮಾಡ್ತಾನೆ. ನೀವು ಕ್ಷಮಾಪಣೆಯನ್ನು ಹೊಂದಿ ಪ್ರಾರ್ಥನೆ ಮಾಡಿ ಆ ಒಂದು ಪಾಪದ ಜೀವಿತದಿಂದ ಹೊರಬನ್ನಿ. ದೇವರೇ, ನೀನು ಒಬ್ಬನೇ ಬೇಕು ನನಗೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಿಂತ್ಕೊಳ್ಳಿ. ಸೊ ನಿಂತ್ಕೊಳ್ಳುವಾಗ ನೀವು ಯೇಸು ಸ್ವಾಮಿಯನ್ನು ಪಾಲಿಸುವಂಥವರಾಗಿರ್ತಾರೆ. ಸತ್ಯವೇದ ಇದೆ ನಿಮಗೆ, ಸತ್ಯವೇದವನ್ನು ತೆಗೆದು ಓದಿ. ಈ ಸತ್ಯವೇದ ಇದೆಯಲ್ಲ, ಈ ಸತ್ಯವೇದದಲ್ಲಿ ಅನೇಕ ರೀತಿಯಾದಂಥ ಘಟನೆಗಳಿದೆ. ನಮ್ಮ ಪ್ರಿಯ ಪಾತ್ರರು ನಮ್ಮನ್ನು ಅಗಲಿ ಹೋದಾಗ ಯಾವ ರೀತಿಯಲ್ಲಿ ಆ ಸನ್ನಿವೇಶವನ್ನು ಎದುರಿಸಬಹುದು ಅನ್ನುವುದಕ್ಕೆ ಉತ್ತರ ಇದೆ. ಉದಾಹರಣೆಗಳ ಮೂಲಕ ಉತ್ತರ ಇದೆ. ಅಲ್ಲಿಗೆ ಆ ಸತ್ಯವೇದವನ್ನು ನೀವು ಪಾಲಿಸ ಪಾಲಿಸಬೇಕು ಪಾಲಿಸಿ ಎಂಬುದಾಗಿ ನಾನು ಕೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು, ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡುವುದರ ಮೂಲಕವೂ ಸಹ ನೀವು ಆ ಒಂದು ದುಃಖದಿಂದ ಹೊರಬರಬಹುದು. ದೇವರ ಸನಿಹಕ್ಕೆ ನೀವು ಹೋಗಬಹುದು, ದೇವರ ಹತ್ತಿರಕ್ಕೆ ನೀವು ಹೋಗಬಹುದು ಎಂಬುದಾಗಿ ಹೇಳಲು ಇಷ್ಟಪಡ್ತೇನೆ. ನೋಡಿ, ಈ ಸಮಯದಲ್ಲಿ ಒಂದು ಸಣ್ಣ ಪ್ರಾರ್ಥನೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಸಮಯದಲ್ಲಿ ನೀವು ಸಹ ಒಂದು ದುಃಖಕರವಾದಂಥ ಸಂಗತಿಯಲ್ಲಿ ಒಳಗಿದ್ದಿರ್ಬೋದು. ದೇವರೇ, ನನಗೆ ಯಾರೂ ಇಲ್ಲ ಸ್ವಾಮಿ, ಯಾರಾದರೂ ನನ್ನ ಕಾಪಾಡ್ತಾರಾ, ಯಾರಾದರೂ ನನ್ನನ್ನು ಕಾಯ್ತಾರಾ? ಯಾಕಂದರೆ ನನ್ನನ್ನು ಗಂಡ ನನ್ನ ತಿ ನನ್ನ ಗಂಡ ಬಿಟ್ಟು ಹೋಗಿದ್ದಾರೆ, ಅಂದರೆ ಅಗಲಿ ಹೋಗಿದ್ದಾರೆ, ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಸಾವನ್ನಪ್ಪಿದ್ದಾರೆ, ಹೇಗೆ ಸ್ವಾಮಿ, ಹೇಗೆ ಬದುಕೋದ್ರಿಂದಾಗಿ ನಿಮ್ಮ ಪ್ರಶ್ನೆ ಆಗಿದ್ದಾರೆ. ನಾನು ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ, ಅದನ್ನು ನೀವು ಅನುಕರಿಸಿ. ಆ ಪ್ರಾರ್ಥನೆಯನ್ನು ಮಾಡುವಾಗ ಪ್ರಾರ್ಥನೆಯ ಮೂಲಕ ದೇವರು ನಿಮಗೆ ಬಲವನ್ನು ಕೊಡುವಂತಾಗಿರಲಿ. ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಜೀವಿತದಲ್ಲಿ ಮುಖ್ಯವಾದ ಸ್ಥಾನವನ್ನು ವಹಿಸಿ,
ದೇವರೇ, ನನ್ನ ಜೀವಿತದಲ್ಲಿ ಮುಖ್ಯವಾದ ಸ್ಥಾನವನ್ನು ವಹಿಸಿ, ಅದರಲ್ಲಿ
ಅದರಲ್ಲಿ ನನ್ನ ಜೊತೆಗಿರಬೇಕೆಂಬುದಾಗಿ
ನನ್ನ ಜೊತೆ ಇರಬೇಕೆಂಬುದಾಗಿ ನಿನ್ನನ್ನು ಬೇಡಿಕೊಳ್ಳುತ್ತೇನೆ.
ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನನ್ನಲ್ಲಿ ದುಃಖ ಉಂಟು, ನೋವು ಹಾಗೂ ಬೇಪಡಿಕೆ ಬೇಪಡುವಿಕೆ ಉಂಟು.
ನನ್ನಲ್ಲಿ ದುಃಖ ಉಂಟು, ನೋವು ಹಾಗೂ ಬೇರ್ಪಡುವಿಕೆ ಉಂಟು.
ಆದರೆ ಅದೆಲ್ಲದರ ಮಧ್ಯದಲ್ಲಿ
ಆದರೆ ಅದೆಲ್ಲದರ ಮಧ್ಯದಲ್ಲಿ ನೀನು ತಾನೇ ನನಗೆ ಧೈರ್ಯ ನೀಡಬೇಕು,
ನೀನು ತಾನೇ ನನಗೆ ಧೈರ್ಯ ನೀಡಬೇಕು, ನನಗೆ ಬಲವನ್ನು ನೀಡಿ,
ನನಗೆ ಬಲವನ್ನು ನೀಡಿ,
ನಾನು ಏನು ಮಾಡಬೇಕೆಂಬುದಾಗಿ
ನಾನು ಏನು ಮಾಡಬೇಕೆಂಬುದಾಗಿ ನಿನ್ನ ವಾಕ್ಯಗಳ ಮೂಲಕ ತಿಳಿಯಪಡಿಸು.
ನಿನ್ನ ವಾಕ್ಯಗಳ ಮೂಲಕ ತಿಳಿಯಪಡಿಸು. ಸ್ವಾಮಿ, ನೀನೊಬ್ಬನನ್ನೇ ನನ್ನ ಸ್ವಂತ ರಕ್ಷಕನಾಗಿ
ಸ್ವಾಮಿ, ನಿನ್ನೊಬ್ಬ ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡುತ್ತೇನೆ.
ಅಂಗೀಕಾರ ಮಾಡುತ್ತೇನೆ. ನನ್ನ ಜೀವಿತದಲ್ಲಿ ಕಾರ್ಯ ಮಾಡು.
ನನ್ನ ಜೀವಿತದಲ್ಲಿ ಕಾರ್ಯ ಮಾಡು.
ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ.
ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ.
ಆಮೇನ್.
ಆಮೇನ್.
ನಿಮ್ಮ ಎಲ್ಲ ಉತ್ತರಗಳಿಗಾಗಿ ಹಾಗೂ ನಿಮ್ಮ ಪ್ರಾರ್ಥನೆಗಾಗಿ ಧನ್ಯವಾದಗಳು ಎನೇಶರೇ.
ನಿಮಗೂ ಸಹ ನನ್ನ ಪ್ರೀತಿಯ ಧನ್ಯವಾದಗಳು. ಈ ಕಾರ್ಯಕ್ರಮನ ವೀಕ್ಷಿಸಿರುವಂಥ ನನ್ನ ಪ್ರೀತಿಯ ಶ್ರೋತೃಗಳಿಗೂ ಸಹ ನನ್ನ ಪ್ರೀತಿಯ ಧನ್ಯವಾದಗಳು. ಒಂದು ಮರಿಬೇಡಿ, ದೇವರು ನಿಮ್ಮ ಜೊತೆಗಿದ್ದಾನೆ. ಯಾವುದೇ ರೀತಿಯಾದಂಥ ದುಃಖಕರವಾದಂಥ ಸಂಗತಿ ಆಗಲಿ, ಆತನು ನಿಮ್ಮ ಜೊತೆ ಕೈ ಹಿಡಿದು ಪ್ರಯಾಣ ಮಾಡುವಂಥ ದೇವರಾಗಿದ್ದಾನೆ.
ವೀಕ್ಷಕರೇ, ನಾವು ಕೇಳಿದೆವಲ್ಲ, ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಅಗಲಿ ಹೋದಾಗ ದೇವರು ಖಂಡಿತವಾಗಿಯೂ ನಿಮ್ಮ ಜೊತೆ ಇರುವನು. ನಿಮ್ಮ ದುಃಖದಿಂದ, ನಿಮ್ಮ ಶೋಕದಿಂದ ನಿಮ್ಮನ್ನು ಹೊರತರಲು ದೇವರು ಬಯಸುತ್ತಾನೆ. ನೀವು ದೇವರನ್ನು ಅವಲಂಬಿಸಿ ಆತನ ಪ್ರೀತಿಯಲ್ಲಿರುವುದಾದರೆ ಈ ದುಃಖದಿಂದ ನೀವು ಹೊರಬರಬಹುದು. ಈ ನಮ್ಮ ಕಾರ್ಯಕ್ರಮವು ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿದೆ. ದಯವಿಟ್ಟು ನಿಮ್ಮೆಲ್ಲ ಪ್ರಶ್ನೆಗಳನ್ನು ನಮಗೆ ಬರೆಯಬೇಕೆಂದು ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತೇನೆ. ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ಕರೆ ಮಾಡಿ ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನಮಗೆ ತಿಳಿಸಿ. ನಾವು ಖಂಡಿತವಾಗಿಯೂ ಪ್ರಾರ್ಥಿಸಿ ಉತ್ತರಿಸಲು ಪ್ರಯತ್ನ ಪಡುತ್ತೇವೆ. ಮತ್ತೊಂದು ಬಾರಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info at febaonline dot O R G ಅಥವಾ ಮೊಬೈಲ್ ಅಥವಾ whatsappನ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ಧನ್ಯವಾದಗಳು.